ಎಲ್ರಿಗೂ ನಮಸ್ಕಾರ. Eltu mutta ತಂಡದವರ ಟೀಸರ್ ರಿಲೀಸ್ಗೆ ಶಿವಶಕ್ತಿ ಆಶೀರ್ವಾದದಿಂದ ಟ್ರೈಲರ್ ಲಾಂಚ್ ಬಹಳ.
ಸೊ ಆ ಥರ ನಾವು ಅದನ್ನ ನೇಮ್ ಮಾಡ್ತಾ ಇದ್ದೀವಿ and it has come out very beautiful. ಅದರಿಂದನೇ ಪವೀಂದ್ರ ಮುತ್ತಪ್ಪ ಸರ್ ಕೂಡ ನಮಗೆ ಸಪೋರ್ಟ್ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ. So it is a great feeling, Pavindra Muthappa sir, and I would thank to I would like to thank all my team. And ಏನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಬೋದು, so that I can answer.
ಏನು ರಿಯಲ್ Real ಇನ್ಸಿಡೆನ್ಸಾ ಇದೇನಾದ್ರು?
ಹಾಂ, ಹೌದೌದು, real people story told in a fiction movie.
ರಿಯಲ್ ಇನ್ಸಿಡೆನ್ಸಾ?
ಇವರೆಲ್ಲ ಬದುಕಿದ್ದವರು, ಅವ್ರ ಬಗ್ಗೆ ನಾವು ಕಥೆನ ಹೇಳಕ್ ಹೊರಟಿದ್ದೀವಿ.
ಎಲ್ಟು ಬಗ್ಗೆ ಹೇಳಿ, ಏನದು Eltu ಮುತ್ತ?
Eltu mutta ಅಂತಂದ್ರೆ ಒಂದು ಎರಡು ಕ್ಯಾರೆಕ್ಟರ್ದು, ಒಂದು ಎಲ್ಟು ಮತ್ತೆ ಇನ್ನೊಂದು ಮುತ್ತ ಅಂತ. ಸೊ ಮುತ್ತ ಅನ್ನೋ ಕ್ಯಾರೆಕ್ಟರ್ ಬಗ್ಗೆನೇ ಈ ಕತೆ ನಡೆಯುತ್ತೆ. ಅದನ್ನ it is a story narrated by Eltu.
Eltu ನಮ್ಮ ಡೈರೆಕ್ಟ್ರೇ.
ನಾನು ರೋಲ್ ಕೂಡ ಮಾಡಿದ್ದೀನಿ, Eltu ಅನ್ನೋ ಪಾತ್ರ ಮಾಡಿದ್ದೀನಿ.
ಈ ಪ್ಯಾರ್ಲೆಲ್ಲ ಏನೋ ಎರಡು ವಿಚಾರ ಹೇಳಕ್ ಹೊರಟಿದ್ದೀರಾ.
It is A ಅಂದರೆ ಟೀಸರ್ ನೋಡ್ದಂಗೆ ನವಿಲು ಮತ್ತು ನಾಗರಾವ್ದು ಕತೆ ಹೇಳಿದ್ದೀನಿ. ಈ ಹಾಲೆಲ್ಲ ಹಾವು ಬಂದಿದೆ ಅಂದ್ರೆ ಎಲ್ಲರೂ ಭಯ ಪಡ್ತೀವಿ. ಅದೇ ನವಿಲು ಬಂದಿದೆ ಅಂದರೆ ಫೋಟೋ ತೆಗಿಬೇಕು, ಮುಟ್ಬೇಕು ಅಂತ ಅನ್ಸುತ್ತೆ. ಬಟ್ ಅದೇ ನವಿಲು ಅಷ್ಟು ಮುಗ್ಧವಾಗಿರೋ ನವಿಲು ಕೆಣಕದಾಗ ಅಷ್ಟು ಕ್ರೂರವಾಗಿ ಕಾಳಿಂಗ ಸರ್ಪನ್ ಕೂಡ ಸಾಯಿಸ್ಬೋದು ಅಂತ ಹೇಳಕ್ ಹೊರಟಿದ್ದೀನಿ.
ನವಿಲ ಅಥವಾ ಹಾವ ನೀವು?
ನಾನು ಸಿನಿಮಾದಲ್ಲೇ ನೋಡ್ಬೇಕು ಸರ್.
ಅಂದ್ರೆ ಅದೊಂದೊಂದು ಕ್ಯಾರೆಕ್ಟರ್ಗೆ ರಿಲೇಟ್ ಮಾಡಿರೋದು.
ಸರ್, ಅದನ್ನೇ ನಮ್ಮ ಮುತ್ತ ಅನ್ನೋ ಕ್ಯಾರೆಕ್ಟರ್ನ ನವಿಲಿಗೆ ಹೋಲಿಸ್ಕೊಂಡು ನರೇಟ್ ಮಾಡಕ್ ಹೊರಟಿದ್ದೀವಿ. ಬೇಸಿಕಲಿ ನೀವು ಟ್ಯಾಗ್ಲೈನ್ ನೋಡಿದ್ರೆ ಇನ್ನೋಸೆಂಟ್ ವೈಲ್ಡ್ ಅಂತ. ಸೊ ಅದೆರಡು ಪಿಕಾಕಲ್ಲಿ ಇದೆ ಅಂತ ಹೇಳಕ್ ಹೊರಟಿದ್ದೀವಿ. ಸೊ ಅವನ ಲೈಫಲ್ಲಿ ಏನೇನು ಘಟನೆಗಳು ನಡೆದ್ರೆ ಅವನು ವೈಲ್ಡ್ ಆಗ್ಬೋದು ಅಂತ we are trying to say.
ಈ ಸತ್ತವರ ಮನೆಯಲ್ಲಿ ಬಾರ್ಸ ಅದೇನೋ ಹೇಳಿದ್ರಲ್ಲ,
ಸಾವಿನ ಮನೆಗೆ ಡೋಲ್ ಬಡಿಯೋರು, ಎಸ್.
ಸೊ ಆ ಇಡೀ ಸ ಇದೆ ಅದ್ರ ಮೇಲೆ ಬರುತ್ತಾ ಅಥವಾ ಏನು?
ಹಾಂ, ಇಲ್ಲ ಇಲ್ಲ, ನಾನಾಗಲೇ ಹೇಳ್ದಂಗೆ they are the people who are alive. ಈಗಲೂ ಕೆಲವರು ಇದ್ದಾರೆ. ಸಾವಿಗೆ ಡೋಲ್ ಬಡಿಯೋರು, ಅವ್ರ ಲೈಫಲ್ಲಿ ಕೆಲವೊಂದು ಘಟನೆಗಳು ನಡೆದ್ರೆ ಹೇಗೆ ನಡೀಬೋದು ಅನ್ನೋದು, ಅದ್ರ ಸುತ್ತನೇ ಕಂಪ್ಲೀಟ್ ಕತೆ ಇಲ್ಲ. But they are rooted as ಸಾವು ಡೋಲ್ ಬಡಿಯೋರು ಅಂತ.
ಹೀರೋಯಿನ್ಗೆ ಏನು ಕೆಲಸ?
<laughs> We are planning sir, Kannada ಅಂತೂ ಜುಲೈಯಲ್ಲಿ ಅಂತ ಅನ್ಕೊಳ್ತಾ ಇದೀವಿ. ಕೊಲಾಬ್ರೇಷನ್ಸ್ ಮಾತಾಡ್ತಾ ಇದೀವಿ. ಸೊ ಅದ್ರ ಬಗ್ಗೆ ನಮ್ಮ producer sir will tell you in detail. And ನೀವು ಒಂದು ಕೇಳಿದ್ರಿ, ಹೀರೋಯಿನ್ಗೆ ಏನು ಕೆಲಸ ಇದೆ ಅಂತ ಕೇಳಿದ್ರಿ. ಹೀರೋಯಿನ್ಗೆ ರೋಲ್ ಇದೆ ಸರ್. ಅಂದರೆ ಅಲ್ಲಿ ನಾವು ಮಣ್ಣಿನ ಕಥೆ ಆಗಿರೋದ್ರಿಂದ ಎಲ್ಲನೂ ರೂಟೆಡ್ ಆಗೇ ತೊಗೊಂಡಿದ್ದೀವಿ ಸರ್.
ಇದು ಬಿಟ್ಟು ಬೇರೆ ಬೇರೆ ಯಾರು ಮೇನ್ ಆರ್ಟಿಸ್ಟ್?
ಈಗ ನಾವು ಹೊಸಬ್ರು ಇರೋದ್ರಿಂದ ನಾವು ಹೊಸಬ್ರು ಮಾಡಿದ್ದೀವಿ. Cockroach Sudhi sir known artist, ಮತ್ತು ನವೀನ್ ಪಡೀಲಣ್ಣ ಅಂತ ಮೇ ಬಿ ಗೊತ್ತಿರ್ಬೋದು ನಿಮಗೆ, ಅವರಿದ್ದಾರೆ, ಇವತ್ತು ಬರೋಕ್ಕಾಗಿಲ್ಲ ಅವರು. ಮತ್ತು ಯಮುನಾ ಶ್ರೀನಿಧಿ ಮ್ಯಾಮ್ ಅಂತ ಇದ್ದಾರೆ. These are the known artist. ಇನ್ನೆಲ್ಲರೂ ಹೊಸಬ್ರೆ. ಆ್ಯಂಡ್ ಹೊಸಬ್ರು ಅನ್ನೋದಕ್ಕಿಂತ ಈ ಕತೆಗೆ ಏನು ಬೇಕು ಅದನ್ನು ಮಾಡಿದ್ವಿ ಸರ್. ಈಗ ಕಾಕ್ರೋಚ್ ಸುಧಿ ಸರ್ ಅಷ್ಟೇ, ಆ ಪಾತ್ರಕ್ಕೆ ಅದು ಬೇಕಾಗಿತ್ತು, ಅದಕ್ಕೆ ಅವರಂತ ಅಪ್ರೋಚ್ ಮಾಡಿದ್ವಿ. ನಮ್ಮ ಕತೆ ಕೇಳಿದ್ಮೇಲೆ ತುಂಬ ಪ್ರೀತಿಯಿಂದ ಬಂದು ಒಪ್ಕೊಂಡು ಮಾಡಿಕೊಟ್ರು. ಈವನ್ ಪಡೀಲಣ್ಣ ಕೂಡ ಅಷ್ಟೇ, ಆ ಪಾತ್ರಕ್ಕೆ ಅವರೇ ಬೇಕು ಅಂತ ನಾವು ಇದು ಮಾಡಿದ್ವಿ.
ಹೀರೋಯಿನ್ ಯಾರು?
ಪ್ರಿಯಾಂಕಾ ಮಲಲಿ ಅಂತ, ಅವರು ಇನ್ನೂ ಬಂದಿಲ್ಲ.
ಯಾವ ಸ್ಲ್ಯಾಂಗ್ ಇರುತ್ತೆ?
ಮಡಿಕೇರಿ
ಸಾರಿ, ಇವ್ರ ಕ್ವಶನ್.
ಕನ್ನಡ ಯಾವುದು?
ಕನ್ನಡ ಬಂದು ಮಡಿಕೇರಿ ಕನ್ನಡ ಸರ್. ಆಲ್ಮೋಸ್ಟ್ ಮಂಗಳೂರು ಶೈಲಿನಲ್ಲೇ ಬರುತ್ತೆ, but there is a thin line between it.
ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ಏನಾದ್ರು ಹೇಳ್ಬೋದಾ?
Okay sir, I'll tell you. ಇದಕ್ಕೆ ಮುಂಚೆನೂ ಎರಡು ಇವೆಂಟಲ್ಲೂ I told. ನಾನು I was in medical field basically. Medical ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೆ. So peak of the career we left this ಈ ಮೂವಿಗೋಸ್ಕರನೇ. I mean, movie ಅನ್ನೋದು ಮೊದಲಿಂದನೂ ಆಸೆ ಇತ್ತು. ಸೊ ಹಂಗಾಗಿ ಕರಿಯರ್ನ ಬಿಟ್ಟು ಮೂವಿ ಸ್ಟಾರ್ಟ್ ಮಾಡಿದ್ವಿ.
ಆದರೂ ಎಕ್ಸ್ಪೀರಿಯನ್ಸ್ ಒಂದು ಸ್ವಲ್ಪ ಟ್ರೈನಿಂಗ್ ಆ ಥರದ್ದೆಲ್ಲ ಏನಾದ್ರು ಬೇಕಲ್ಲ ಸರ್ ನಿರ್ದೇಶಕರಾಗಿ?
ಹೌದು ಸರ್, ನನಗೆ all South Indian directors are my gurus, because ಎಲ್ಲ ಸಿನಿಮಾನು ಥಿಯೇಟ್ರಲ್ಲೇ ಹೋಗಿ ನೋಡ್ತಾ ಇದ್ವಿ, ಅವ್ರ ಇಂಟರ್ವ್ಯೂಗಳು ನೋಡ್ತಾ ಇದ್ವಿ, ಮತ್ತು ಶೂಟಿಂಗ್ ಅಂತೂ ಮಿನರ್ವಾ ಮಿಲ್ಲಲ್ಲಿ ಲೆಕ್ಕ ಇಲ್ದರಷ್ಟು ನೋಡ್ಬಿಟ್ಟಿದ್ದೀವಿ. ಅಲ್ಲಿಂದ ಒಂದಷ್ಟು ಕಲ್ತ್ಕೊಂಡು ಪ್ರಯತ್ನ ಮಾಡಿಕೊಂಡು we have ಈಗ Eltu ಮುತ್ತಾ ಏನು ಕಾಣಿಸ್ತದೆ ಅದು ಮಾಡಕ್ಕೆ ಹೊರಟಿದ್ವಿ sir.
ಎಲ್ಲೆಲ್ಲಿ ಶೂಟಿಂಗ್ ಎಲ್ಲ ಎಲ್ಲಿ ಮಾಡಿದ್ದಾರೆ?
Complete we shot in Coorg. ಎರಡು ಮೂರು ದಿನ ಮಾತ್ರ ಕನಕಪುರದಲ್ಲಿ ಮಾಡಿದ್ವಿ.
ಎಲ್ಲರೂ ಬಂದವರಿಗೆಲ್ಲ ಆ, ಧನ್ಯವಾದಗಳು. Thank you very much for being here. ಬಂದಿರೋ ಪ್ರೆಸ್ ನಿಮಗೆ ಸ್ಪೆಷಲ್ thanks. ನೀವು ನಿಮ್ಮಿಂದನೇ ನಮ್ಮ ಸಿನಿಮಾ ಮುಟ್ಟತ್ತೆ. So thank you very much for being here. ನನ್ನ ಹೆಸರು ಸತ್ಯ ಶ್ರೀನಿವಾಸನ್ ಅಂತ. ಅವ್ರು ಹೇಳಿದರು ನಮ್ಮ ತಂದೆ ಡಿಸ್ಟ್ರಿಬ್ಯೂಟರ್ ಆಗಿದ್ರು ಅಂತ, ಫಾರ್ಟಿ ಇಯರ್ಸ್ ಹಿಂದೆ ಅದು. ಸೊ ನಾನು last thirty two years I T ಫೀಲ್ಡಲ್ಲಿದ್ದೆ ನಾನು. ಶ್ರೀನಿವಾಸನ್ ಅಂತ ಅವರು ಇಲ್ಲಿಲ್ಲ ಡಿಸ್ಟ್ರಿಬ್ಯೂಟರ್, ಅವರು ತಮಿಳ್ನಾಡಲ್ಲಿ ಡಿಸ್ಟ್ರಿಬ್ಯೂಟರ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ರು. ನಾನೊಂದು last thirty two years I T ಕನ್ಸಲ್ಟಿಂಗಲ್ಲಿದ್ದೆ. ನನಗೇನು ಸಿನಿಮಾ ಇದು ಇತ್ತು, ಕ್ರೇಜ್ ಇತ್ತು. ಭಾಳಷ್ಟು ಸಿನಿಮಾ ನೋಡಿದ್ದೀನಿ, ಶೂಟಿಂಗಲ್ಲಿ ಚಾನ್ಸ್ ಸಿಕ್ಕತ್ತೋ ನೋಡ್ತಾ ಇದ್ದೆ. ಮ್ಯೂಸಿಕಲ್ಲಿನೂ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಬಟ್ ಕೆರಿಯರ್ ಚೂಸ್ ಮಾಡಬೇಕಂತ ಕಾಲೇಜ್ ಆದಮೇಲೆ I chose I T. ಆವಾಗ ಎಲ್ಲರಿಗೂ ಐ ಟಿನೇ ಪ್ರಧಾನವಾಗಿತ್ತು. ಸೊ ನಾನು I T choose ಮಾಡ್ಕೊಂಡು ಹೋಗಿದ್ದೆ. But then wild life photography ಮತ್ತು ಬರ್ಡ್ ಫೋಟೋಗ್ರಫಿಯಲ್ಲಿ ಸುಮಾರು ದಿನ ನಾನು ಸ್ಪೆಂಡ್ ಮಾಡಿದ್ದೀನಿ. So almost I spend a lot of time ಅದರಲ್ಲೇ ನನಗೆ ಟೈಮ್ ಇದಾಗಿತ್ತು. ನಾನು ಈ ಫಿಲಮ್ ಸ್ಟಾರ್ಟ್ ಮಾಡುವಾಗ ನಾವು ಈ ಹೈಫೈ ಸ್ಟುಡಿಯೋಸ್ ಅಂತ ಒಂದು ಕಂಪನಿ ನಾನು ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿರೋ ಐದು ಜನ ಹೈಫೈ ನಾವು, ಅದೇ ಹೈಫೈ ಅಂತ ಬಂತು ಅದಕ್ಕೆ. ಸ್ಟಾರ್ಟ್ ಮಾಡುವಾಗ ನಮಗೆ ಒಂದು ಮೇಯ್ನ್ ಡೆಸಿಷನ್ ಒಂದು ತೊಗೊಂಡೀವಿ. ಕೆಲವು ಪ್ರಿನ್ಸಿಪಲ್ಸ್ ಇರುತ್ತೆ ನಮಗೆ, ಅದನ್ನು ಬಿಟ್ಟು ನಾವು ಹೋಗಲ್ಲ ಅಂತ. So for example, ಯಾವುದೇ ಶೂಟಿಂಗು ಎಲ್ಲಿ ಹೋಗಿದ್ರೇನು ಸೇಫ್ಟಿ ಫಸ್ಟ್, ಅದಾದಮೇಲೆ ಮಿಕ್ಕಿದ್ದೆಲ್ಲ ನಮಗೆ. ಯಾರಿಗೇನೋ ಒಂದು ಸಣ್ಣ ಏಟಾಗಬಾರ್ದು ಅಂತ ಒಂದು ಫಿಫ್ಟಿ ಸಿಕ್ಸ್ಟಿ ಡೇಸ್ ಔಟ್ಡೋರಲ್ಲಿ ಶೂಟಿಂಗ್ ಮಾಡಬೇಕಂದ್ರೆ ನಿಮಗೆ ಅರ್ಥ ಆಗುತ್ತೆ ಎಷ್ಟೊಂದು ಲಾಜಿಸ್ಟಿಕಲ್ ಪ್ರಾಬ್ಲಮ್ ಇರುತ್ತೆ ಅದರಲ್ಲಿ, ಎಷ್ಟೊಂದು ಸೇಫ್ಟಿ ಇಶ್ಯೂಸ್ ಎಲ್ಲ ನೋಡ್ಕೋಬೇಕಂತ. ಬಟ್ ಇದೆಲ್ಲ ನಾವು ಪ್ಲ್ಯಾನ್ ಮಾಡಬೇಕಂತ ಏನು ಮಾಡಿದ್ದೀವಿ ಅಂದರೆ, ನಮ್ಮ ಶೂಟಿಂಗ್ ಸ್ಟಾರ್ಟ್ ಮಾಡುವಾಗ ತ್ರೀ ಡೇಸ್ದು ವರ್ಕ್ಶಾಪ್ ಮಾಡಿದ್ದೀವಿ ನಾವು. ಆ ವರ್ಕ್ಶಾಪಲ್ಲಿ ಏನಂದರೆ ಬಂದು ಎಲ್ಲ ಆರ್ಟಿಸ್ಟ್ ಯಾರ್ಯಾರೆಲ್ಲ ಅಷ್ಟು ದಿವಸಕ್ಕೆ ಸೆಲೆಕ್ಟ್ ಆಗಿದ್ರಲ್ವ, ಎಲ್ಲ ಆಡಿಷನ್ ಮಾಡಿ ಸೆಲೆಕ್ಟ್ ಆಗಿದ್ದವರು, ಇಲ್ಲಿ ಕೆಲವೊಂದು ಜನ ಬಂದಿದ್ದಾರೆ ಇಲ್ಲಿ, ಅವರೆಲ್ಲ they came for the workshop. ಅಲ್ಲಿ ವರ್ಕ್ಶಾಪಲ್ಲಿ we had a lot of discussion on ಏನು ಮಾಡಬೇಕು, ಯಾವ ಥರ ಕ್ಯಾರೆಕ್ಟ್ರು, ಏನು ಆ್ಯಕ್ಟಿಂಗು, ಅದೆಲ್ಲ ಮಾಡಿದ್ದೀವಿ ನಾವು. ಆದ್ಬಿಟ್ಟು ಎರಡು ದಿವಸ ನಮ್ಮದು ರಿಹರ್ಸಲ್ಸ್ ನಡೀತು. ಸೊ ರಿಹರ್ಸಲ್ ಅಂದರೆ ಎಂಟೈರ್ ಸ್ಕ್ರಿಪ್ಟನ್ನು ಇನ್ಕ್ಲೂಡಿಂಗ್ ಇವರು ನಮ್ಮ ಕ್ಯಾಮ್ರಾ, ಇವರು ಡಿ ಒ ಪಿ ಇದ್ದಾರೆ ಮಿಲ್ಕಿ, ಸೊ ಅವರು ಅವ್ರ ಜೊತೆ ನಮ್ಮ ಎಡಿಟ್ರು ಇದ್ದರು. ವಿ ಸ್ಯಾ ಅದು ಇದರಲ್ಲಿ ರಿಹರ್ಸಲ್ಸಲ್ಲಿ ಎಂಟೈರ್ ಫಿಲ್ಮು ಟ್ವೈಸ್ ನಾವು ಬಂದು ವಿ ಆ್ಯಕ್ಟೆಡ್ it out. ಒಂದು ಸಹಕಾರ ನಗರಲ್ಲಿ ಒಂದು ಮನೆಯಲ್ಲಿ ನಾವು we were doing these audience ಇದು ರಿಹರ್ಸಲ್ಸ್. ಇದು ಏನಕ್ಕೆ ಅಂದರೆ ನಮಗೆ ಚೆನ್ನಾಗಿ ಗೊತ್ತಿತ್ತು, ನಾವು ಹೋಗೋ ಜಾಗ ಬಂದು it is not hundred percent rain, it is hundred and fifty percent rain, right? ಜಿಗಣೆ ಇರುತ್ತೆ, ಹಾವಿರುತ್ತೆ, ಎಲ್ಲ ಆಲ್ these ಅದೇ. ಇದೊಂದು almost twenty kilometres away from the nearest civilisation, ಆ ಥರ ಒಂದು ಜಾಗದಲ್ಲಿ ಹೋಗಿ ಒಂದು ಶೂಟ್ ಮಾಡಿದ್ದೀವಿ ನಾವು. ಸೊ ಈ ರಿಹರ್ಸಲ್ಸು ವರ್ಕ್ಶಾಪ್ಸ್ ಎಲ್ಲ ಏನು ಕೊಟ್ಟಿತ್ತಂದ್ರೆ ನಮಗೆ ಅದೊಂದು ಕಾನ್ಫಿಡೆನ್ಸ್ ಕೊಟ್ಟಿತ್ತು ನಮಗೆ. ಇದು ಪ್ಲ್ಯಾನ್ ಮಾಡಿದ್ದೇವೆ ಅಂದರೆ ಈ ದಿವಸ ಅವತ್ತಿನ ದಿವಸ ಇದು ಶೂಟ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದರೆ you are able to complete it. Plus ನಾವು ಕೆಲವೊಂದು ನಂದು ಬ್ಯಾಕ್ಗ್ರೌಂಡ್ I ಟಿಯಲ್ಲಿ ಇದ್ದಿದ್ದು, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟಲ್ಲಿ ಇದ್ದಿದ್ದರಿಂದ ಸ್ವಲ್ಪ ಇದೆಲ್ಲ ತೊಗೊಂಡು ಬಂದು ನಾವು we did some changes to how shooting ಎಲ್ಲ ಯಾವ ಥರ ಮಾಡ್ಬೋದು ಅಂತ ಮಾಡಿದ್ದೀವಿ ನಾವು. ಆನ್ ಆನ್ the set ನಮಗೆ we had one doctor, he also did a role in our film, but ಅವರೊಂದು ಡಾಕ್ಟ್ರಲ್ಲಿ ಬೈರು ಸರ್, ಇಲ್ಲಿ ಬೈರು ಇಲ್ವಾ?
ಕಾಣಿಸ್ತೀರಾ ನೀವು, ಆದರೆ ವೈಲೆಂಟ್ ಆಗಿ ಸೂಪರ್ ಆಗಿ ಆಕ್ಟ್ ಕೂಡ ಮಾಡಿದ್ದೀರಾ. ಬರೀ ಆ, ನಾಯಕನ ಪಾತ್ರವನ್ನ ಮಾತ್ರ ನಿಭಾಯಿಸದೆ ಅದರ ಜೊತೆಗೆ ಸಹ ನಿರ್ದೇಶಕನಾಗಿ ಸಹ ಬರಹಗಾರನಾಗಿ ಕೂಡ ತೊಡಗಿಸ್ಕೊಂಡಿರುವಂಥದ್ದು. ನಿಮ್ಮ ಒಂದು ಫೀಲ್ ಹೇಗಿತ್ತು ಸಿನಿಮಾ ಜರ್ನಿನಲ್ಲಿ, ದಯಮಾಡಿ ತಿಳಿಸಿ.
Thank you ma'am. ಎಲ್ರಿಗೂ ನಮಸ್ಕಾರ. ಇದು ಆ, ನಿಮ್ಮನ್ನೆಲ್ಲ ನೋಡಿ ನಂಗೆ ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ನಮ್ಮ ಈ ಮೊದಲನೇ ಹೆಜ್ಜೆಗೆ ನಿಮ್ಮ ಕೆಲಸ ಕಾರ್ಯಗಳನ್ನ ಇದ್ದರೂ ಕೂಡ ಯಾವುದನ್ನು ಗಮನಿಸದೆ ಲೆಕ್ಕಕ್ಕೆ ಇಡದೆ ಇಲ್ಲಿಗೆ ಬಂದಿದ್ದೀರಾ. ತುಂಬ thanks, especially media friends, thank you, thank you so much.
ಈಗ ಮ್ಯಾಮ್ ಹೇಳಿದರು ತುಂಬ ಸೈಲೆಂಟಾಗಿ ಕಾಣ್ತೀರಾ ಅದು ಇದು ಅಂತ. ಏನೂ ಇಲ್ಲ, ನಾನು ಇರೋದೇ ಹೀಗೆ. ಬಟ್ ಅದು on screen that's my character. So I had to do that. ನನಗೆ ಬೇರೆ ಆಪ್ಷನ್ ಇಲ್ಲ. ನಾವು ಆ ಕ್ಯಾರೆಕ್ಟರ್ನ ಮೈಕ್ ತೊಗೊಂಡೇ ಮಾಡಬೇಕು. ಇಲ್ಲಾಂದರೆ ನಾವು ಇಷ್ಟು ಜನಗಳ ನಾನು ಒಬ್ಬನ ಕನಸಲ್ಲ, ಇಲ್ಲಿ ನನ್ನ ಫ್ಯಾಮಿಲಿ, ಇವ್ರ ಫ್ಯಾಮಿಲಿ, ನಮ್ಮೆಲ್ಲರ ಕನಸು, ತುಂಬ ಜನಗಳ ಕನಸಿದೆ. ನಾನು ಒಬ್ಬನ ಕನಸಲ್ಲ. ಇದು ನೋಡ್ತೀರಾ ನೀವು ಎಲ್ಟು ಮುತ್ತ, ಬರೀ ಮುತ್ತನ ಕ್ಯಾರೆಕ್ಟರ್ ಮೇಲೆ ನೋಡ್ತಿದ್ದೀರಾ, ಅದರಿಂದ ತುಂಬ ಕನಸುಗಳಿದೆ. ನನ್ನಲ್ಲಿ ಏನು ಬೆಸ್ಟ್ ಮಾಡ ಮಾಡಕ್ಕೆ ಮಾಡೋಕ್ಕಾಗಬೇಕು, ಸೊ ನನ್ನಲ್ಲಿ ಏನು ಬೆಸ್ಟ್ ಮಾಡ್ಬೋದು ಅದನ್ನು ನಾನು ಮಾಡಿದ್ದೀನಿ. ಅದನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. So it is just a beginning. ಇದರಲ್ಲಿ ಬರೀ ಮೂರು ರಸಗಳು ಮಾತ್ರ ನೋಡಿದ್ದೀರಾ, ಒಂದು ರೌದ್ರ, ಶಾಂತ, ಒಂದು ಬೀಭತ್ಸ. ಇದರಲ್ಲಿ ಇನ್ನೂ ಉಳಿದಿರೋ ರಸಗಳು ಕೂಡ ನಾವು ಥ್ರೂಔಟ್ the journey ನಾವು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀವಿ. ದಯವಿಟ್ಟು ನೀವು ಎಷ್ಟಾಗುತ್ತೆ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ಗಳಲ್ಲಿ, ನಿಮ್ಮ ಫ್ಯಾಮಿಲಿಗಳಲ್ಲಿ ನಮ್ಮ ಈ ಸಿನಿಮಾ ಬಗ್ಗೆ ಒಂದು ಸಪೋರ್ಟ್ ಕೊಡೋಕ್ಕೆ ನಾನು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತೀನಿ.
ಎಷ್ಟನೇ ಸಿನಿಮಾ ನಿಮ್ಮದು?
ಸರ್, ಇದು ನನ್ನ ಮೊದಲನೇ ಸಿನಿಮಾ ಸರ್.
ಇದಕ್ಕೇನೋ ತಯಾರಿ ಏನಾದ್ರು ಮಾಡ್ಕೊಂಡ್ರಾ?
ಸರ್, ನಾನು ಚಿಕ್ಕ ವಯಸ್ಸಿಂದ ನಮ್ಮ ಮನೇಲಿ ಝೀರೋ ಸಪೋರ್ಟ್ ಸರ್. ನಾನು ಕದ್ದು ಅಲ್ಲಿ ಇಲ್ಲಿ ಹೋಗಿ ಸಣ್ಣ ಪುಟ್ಟ ನಾಟಕ ಮಾಡ್ತಾಯಿದ್ದೆ. ಆದರೂ ಬಿಡಲಿಲ್ಲ. ನಮ್ಮ ಅಪ್ಪ ಒಂದ್ಸರಿ ಹೊಡೆದ್ಬಿಟ್ಟು ಸ್ಕೂಲಿಂದ ಕರ್ಕೊಂಬಂದ್ಬಿಟ್ರು. ಮೈಸೂರಲ್ಲಿ ರಾಜ್ಕುಮಾರ್ ಫಿಲಿಮ್ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ ಅಂತ ಇದೆ, ಸಬರ್ ಬಸ್ ಸ್ಟ್ಯಾಂಡ್ ಅಪೋಸಿಟ್. ಅಲ್ಲಿ ಟೂ ತೌಸಂಡ್ ಸಿಕ್ಸ್ ನಾನು ಹೋಗಿದ್ದೆ, ಜಾಯಿನ್ ಮಾಡೋಣ ಅಂತ ಹೋಗಿದ್ದೆ. ಆಗ ನಮ್ಮಪ್ಪ ಅಲ್ಲಿ ಹೊಡೆದ್ಬಿಟ್ಟು ಕರ್ಕೊಂಬಂದ್ಬಿಟ್ಟಿದ್ರು. ನಾನು ನಿನ್ನ ಕಾಲ್ ಮೇಲೆ ನೀನು ಓದಪ್ಪ ಫಸ್ಟು, ನೀನು ನಿನ್ನ ಜವಾಬ್ದಾರಿ, ನಿನ್ನ ಕಾಲ್ ಮೇಲೆ ನಿಂತ್ಕೊ, ಆಮೇಲೆ ಫಿಲಿಮ್ ಅಂತ ಹೋಗು ಅಂತ. ಸೊ ಇವತ್ತು ನಮ್ಮಪ್ಪ ಅಲ್ಲೇ ಕೂತಿದ್ದಾರೆ. ನಾನು ಜವಾಬ್ದಾರಿ, ನಾನು ಓದಿದ್ದೀನಿ, ಕೆಲಸ ಸೇರಿದ್ದೀನಿ, ಸಂಬಳ ಎಲ್ಲ ಸಂಪಾದನೆ ಮಾಡಿದ್ದೀನಿ, ಇವತ್ತು ಸಿನಿಮಾನೂ ಮಾಡಿದ್ದೀನಿ. ಅಪ್ಪ, ನಾನಂತೂ ಒಂದು ಕೆಟ್ಟ ಸಿನಿಮಾ ಮಾಡಿಲ್ಲ, ಒಳ್ಳೆ ಸಿನಿಮಾ ಮಾಡಿದ್ದೀನಿ.
ಒಟ್ನಲ್ಲಿ ನಿಮ್ಮ ಕೋಪನ ಭೂಮಿಗೆ ಬಿದ್ದು ತೀರ್ಸ್ ತೀರ್ಸ್ಕೊಂಡಿದ್ದೀರ Last shot.
ಹೌದು sir. Sir, end of my life ಕೊರ್ಗಿರ್ಬಾರ್ದು sir ನನಗೆ. ಗಾಡ್ ಫಾದರ್ ಅಂತ ಯಾರೂ ಇಲ್ಲ. ಯೂಶ್ವಲಿ ನಾವು ಕೇಳ್ತಿದ್ವಿ ಆಚೆ, ಏ ನೀವು ಸಿನಿಮಾ ಇಂಡಸ್ಟ್ರಿಗೆ ಹೋಗ್ಬೇಕಂದ್ರೆ ಗಾಡ್ ಫಾದರ್ ಇರಬೇಕು, ನೀವೆಲ್ಲ ಆ ಥರ ಏನೋ ಸಪೋರ್ಟ್, ದೊಡ್ಡ ಸಪೋರ್ಟ್ ಇರಬೇಕು ಅಂತ. ನಮಗೆ ಇದ್ದೀರಾ ಸರ್ ಗಾಡ್ ಫಾದರ್, ಇಲ್ಲ ಅಂತ ಅನ್ಕೊಂಬಿಡಿ, ಆ ಗಾಡೇ ಫಾದರ್ ಸರ್ ನಮಗೆ. ಅವ್ರು ಯಾವತ್ತೂ ನಮ್ಮ ಕೈ ಬಿಡಲ್ಲ ಸರ್. ಮತ್ತು ಕನ್ನಡ ಚಿತ್ರರಂಗದ ಜನತೆಗಳು, ಕನ್ನಡ ಜನತೆಗಳು ಮೇನಾಗಿ ಅವ್ರು ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ, ಈ ಸಿನಿಮಾನ ಬಿಡಲ್ಲ ಅಂತ ನನಗೊಂದು ಸ್ಟ್ರಾಂಗ್ ಗಟ್ ಫೀಲಿಂಗ್ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಕಂಟೆಂಟ್ ನೋಡಿ ಸರ್, ಕಂಟೆಂಟ್ ನೋಡಿ, ನಿಮ್ಗೆ ಇಷ್ಟ ಆದ್ರೇ ನೋಡಿ ಸರ್. ಎಲ್ಲರೂ ಹೇಳ್ತಾರೆ ನಮ್ಮ ಮೂವಿ ಸೂಪರ್ ಆಗಿದೆ, ನಮ್ಮ ಮಗು ನನಗೆ ಚೆನ್ನಾಗಿ ಕಾಣಿಸುತ್ತೆ ಯಾವಾಗ್ಲೂ. ಆದರೆ ಸಿನಿಮಾ ನೋಡಿ ಸರ್, ನಮ್ಮ ಮಗುನ ಬೇರೆಯವ್ರು ನೋಡ್ಬಿಟ್ಟು ಮಗು ಚೆನ್ನಾಗಿದೆ ಅಂದಾಗ ಅವಾಗ ಖುಷಿ ಆಗುತ್ತೆ. ಅದು ಡಬಲ್ ಅಪ್ರೂವಲ್ ಅದು. ಯಾಕಂದ್ರೆ ಹೆತ್ತವ್ರಿಗೆ ಹೆಗ್ಣ ಮುದ್ದಿರುತ್ತೆ, ಇದು ನಮ್ಮ ಸಿನಿಮಾ ಅಂದ್ಬಿಟ್ಟು ನಾವೆಲ್ಲರಿಗೂ ಚೆನ್ನಾಗಿದೆ ನೋಡಿ ನೋಡಿ ಅಂತ ಹೇಳ್ತಿರ್ತೀವಿ. ಬಟ್ ನೀವು ನೋಡ್ಬಿಟ್ಟು ನೀವು ಡಿಸೈಡ್ ಮಾಡ್ಬಿಟ್ಟು ಥಿಯೇಟ್ರಿಗೆ ಬನ್ನಿ ಸರ್. Thank you. ನಂದು ಒಂದು ಪ್ಲೀಸ್ ನನ್ನ ಕೈಂಡ್ ರಿಕ್ವೆಸ್ಟ್ ಇದು.
So sweet, thank you Shaurya Pratap. Prasanna ಅವರೇ.
ನನ್ನ ತಾಯಿ.
ಸಾರಿ, ಸಂಗೀತ ಗಟ್ಟಿ ಮೇಡಮ್ ಹಾಗೂ ರವಿ ಸರ್.
ತಾಯಿನೇ ಮೊದಲ ಗುರು ಅಂತ ನಾನು ಭಾವಿಸ್ತೇನೆ. ಅವರು ಕೂಡ ಗಾಯಕಿನೇ ಆಗಿರುವಂಥದ್ದು. ಅಮ್ಮ ನಮಸ್ತೆ. ನೀವು ಕೂಡ ಬಹಳಷ್ಟು ವರ್ಷಗಳು ವೇದಿಕೆ ಕಾರ್ಯಕ್ರಮಗಳಲ್ಲಿ ಹಾಡಿರುವಂಥದ್ದು. ನಿಮ್ಮ ಮಗ ಇನ್ನೂ ಒಂದು ಹಂತವನ್ನ ಮೇಲಕ್ಕೆ ಹೋಗಿ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವಂಥದ್ದು ತುಂಬ ಖುಷಿಯ ಸಂಗತಿ ಅಮ್ಮ. ಪರಂಪರೆ ಮುಂದುವರೆದಿದೆ. Thank you.
ಕನ್ನಡ ಜನತೆ ಅವನಿಗೆ ಹರಸಲಿ, ಚೆನ್ನಾಗಿ ಮುಂದೆ ಬರಲಿ.
ಖಂಡಿತ ಅಮ್ಮ,
ಅಪ್ಪ ಇವತ್ತು ಇಲ್ಲಿಲ್ಲ, ಬಟ್ ಅಲ್ಲಿಂದ ನೋಡ್ತಿದ್ದಾರೆ.
ಒಂದು ಮಾತು, ನಮ್ಮ ಯಜಮಾನರು ಅವ್ರು ಹೇಳ್ತಾ ಇದ್ರು, ಇಂಜಿನಿಯರಿಂಗ್ ಮಾಡಿದಾಗ ಕೂಡ ನಿನಗೇನು ಇಷ್ಟನೋ ಅದು ಮಾಡು, not that you have to earn as an engineer ಅಂತ ಅವ್ರು ಹೇಳ್ತಾ ಇದ್ರು. ಅವ್ನು ಸ್ವಲ್ಪ ಅವನಿಗೆ ಇಂಜಿನಿಯರಿಂಗ್ ಕೆಲಸ ಮಾಡೋ ಆಸೆ ಇತ್ತು, ಅದು ಮಾಡ್ದ. ಬಟ್ ಒಂದು ಲೆವೆಲ್ಗೆ ನನಗೆ ಅದು ಹೊಟ್ಟೋಯ್ತು, ಇಲ್ಲ ನನ್ನ ಲೈನ್ ಇದೇನೆ, I have to come back ಅನ್ನೋ ಥರ ಅವ್ನು ಮತ್ತೆ ಇದಕ್ಕೆ ಬಂತು. ಅವ್ರ ತಂದೆನ ಆಶೀರ್ವಾದ.
Okay,
ಖಂಡಿತವಾಗ್ಲೂ ಅಪ್ಪ ಅಮ್ಮ ಈ ಎರಡು ಆತ್ಮಗಳೇನಿದೆ ದೈಹಿಕವಾಗಿ ನಮ್ಮ ಜೊತೆ ಇದ್ದಾಗ್ಲೂ ಇಲ್ಲದಾಗ್ಲೂ ಕೂಡ ಸದಾ ಹರಸುತ್ತೆ. ನಾವಿಲ್ಲಿ ಇಲ್ಲಿ ನಿಂತಿದ್ದೀವಿ ಎಲ್ಲರೂ ಅಂತ ಹೇಳಿದ್ರು ಅದು ಅಪ್ಪ ಅಮ್ಮನ ಆಶೀರ್ವಾದವೇ. Over to you sir. Calm down, come on, come on, cheer up.
yes, thank you, thank you so much ಅಮ್ಮ. Thank you, thanks for covering me. ಮತ್ತು I mean ನನ್ನ ಗುರುಗಳು ಕ ಸಂಗೀತ ಘಾಟಿ ಮ್ಯಾಮ್ ಮತ್ತು ನನ್ನ ರವಿ ಬಸ್ರೂರ್ ಸರ್ ಅವರು ಹಾಕೊಟ್ಟ ಒಂದು ರೂಟ್. ಎಸ್ಪೆಷಲಿ ಸಿಂಗಿಂಗಲ್ಲಿ ಇದ್ದೆ ನಾನು, ಬಟ್ then ನನ್ನ ಮ್ಯೂಸಿಕ್ ಪ್ರೊಡಕ್ಷನ್ ಜರ್ನಿ ಸ್ಟಾರ್ಟ್ ಆಗಿದ್ದು when I started ನಮ್ಮ ರವಿ ಸರ್ ಜೊತೆ. I when I started learning music production, and ಇವತ್ತು ನೀವೆಲ್ಲ ಸೌಂಡ್ ಕೇಳಿದ್ರಿ ಯಾವ ಥರ ಬಂದಿದೆ ಅಂತ. ಸೊ ಬೇಸಿಕ್ಲಿ ಇದರಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬ ಮಹತ್ವ ಕೊಟ್ಟಿದ್ದೀವಿ. ಆ್ಯಂಡ್ ಅದರಲ್ಲೂ ಒಂದು ಮಗು ಆ, ನವಿಲ್ ತುಳುವ ಅಂತ ಒಂದು ಆ, ಒಂದು ಎಮೋಷ್ನಲ್ ಆಗಿ ಒಂದು ಮಗು ಕೂ ಕೂಗಿ ಹಾಡತ್ತೆ.
Silent, silent.
ಆ ಒಂದು ಮಗುನು ಫಸ್ಟ್ ಟೈಮ್ ಮಾಡಿದೆ. ಇನ್ಫ್ಯಾಕ್ಟ್ ನನ್ನ ಮಗಳು ಅಲ್ಲಿದ್ದಾಳೆ, ಆರ್ ವಿ ಅಂತ. ಆ, ಅದನ್ನ ಅವಳು ಮಾಡಿದಾಗ ಅವಳಿಗಿನ್ನ ಒಂಬತ್ತು ವರ್ಷ. ಅದು ಅದು the first time I recorded that. So every bit of it ನಾವು ಅಷ್ಟು ಕೇರ್ ತೊಗೊಂಡು ಮಾಡಿದ್ದೀವಿ. ಆ್ಯಂಡ್ Our movie will be a audio visual treat extravaganza. ನಿಮ್ಮ ಆ ಕೂರ್ಗ್ನ ತುಂಬ ಚೆನ್ನಾಗಿ ತೋರಿಸಿದ್ದೀವಿ. ದೋ ನಮ್ಮದು ನೀವು ನೋಡಿದಾಗ ಒಂದು ಐಡಿಯಾ ಬಂದಿರುತ್ತೆ, ಇದೊಂದು ಡಾರ್ಕ್ ಶೇಡಲ್ಲಿ ಇರಬಹುದು ಅಂತ. ಬಟ್ ಆ ಡಾರ್ಕ್ ಶೇಡಲ್ಲೂ ಕೂರ್ಗ್ನ ನಾವು ತುಂಬ ಸುಂದರವಾಗಿ ತೋರಿಸಿದ್ವಿ. And all the credit goes to our director, our our whole team and Satya sir for all the things. And so ಇದರಲ್ಲಿ ಮೇಡಮ್ ಹೇಳ್ದಂಗೆ ಆ, ಒಟ್ಟು ಐದು ಹಾಡುಗಳಿದೆ. ಆ, ಒಂದು ಪ್ಯಾಥೋನ ಎರಡು ವರ್ಷನ್ ಮಾಡಿದ್ದೀವಿ. ಸೊ ಒಟ್ಟು ಸೇರಿ ಆರು ಹಾಡುಗಳಾಗುತ್ತೆ. ಅದೆಲ್ಲ ಮುಂದೆ ಇನ್ನು ರಿಲೀಸ್ ಮಾಡ್ತಾ ಹೋಗ್ತೀವಿ. ಸೊ ಇವತ್ತು ಟೀಸರ್ ಲಾಂಚ್ ಆಗಿದೆ ಆ್ಯಂಡ್ ಎಲ್ಲರಿಗೂ ತುಂಬ ಖುಷಿಯ ದಿನ ಇವತ್ತು. ಆ್ಯಂಡ್ ನಮಗೆ ಮುಂಚೆ ಡೇ ಒನ್ನಿಂದ ನಮಗೆ ಪ್ರೋತ್ಸಾಹ ಕೊಡ್ತಿರೋ ಮ್ಯಾಮ್ ಇವತ್ತೂ ಬಂದಿದ್ದಾರೆ. ಸೊ there is ನಮ್ಗೆ ತುಂಬ ತುಂಬಿ ಬರುತ್ತೆ.
ಮ್ಯೂಸಿಷಿಯನ್ಸು, ಕಲಾವಿದರೆಲ್ಲ ನಾವು ಭಾವುಕ ಜೀವಿಗಳು. We understand your feelings, so God bless you, ಒಳ್ಳೇದಾಗ್ಲಿ.
Yes, ma'am. ಅಷ್ಟು ದೊಡ್ಡ ಒಂದು ಆ, ಜಾಗದಲ್ಲಿರೋರು ನಮಗೆ ಅಷ್ಟು ಪ್ರೋತ್ಸಾಹ ಕೊಟ್ಟು ನೀವು ಯಾವತ್ತೂ ನಮ್ಮ ಜೊತೆ ಇದ್ದೀರಾ. It will mean a lot to us. Thank you so much.
Re recording ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ, ನೋಡಿ ಖುಷಿ ಆಗಿದೆ.
Thank you sir, thank you sir.
ಗೊತ್ತಾಗಿದೆ. ಇದಕ್ಕೆಲ್ಲ ಥೀಮ್ ಏನೋ ಮಾಡ್ಕೊಂಡಿದ್ದೀರಾ ಅಂತ.
Sir, ಕೊನೆಯಲ್ಲಿ ಒಂದು ಬಂತಲ್ಲ sir, that is the theme of ನಮ್ಮ ಹೀರೋಗೆ ಅದೊಂದು ಥೀಮ್ ಇದೆ. ಬಟ್ ಆ ಥೀಮ್ನ ನಾವು ಮೂವಿನಲ್ಲಿ ಅವ್ರಿಗೆ ಎಷ್ಟೊಂದು ಥರ ಶೇಡ್ಸ್ ಬರುತ್ತೆ, ಆ ಶೇಡ್ಸ್ಗೆ ಅಳವಡಿಸಿ ಆ ಮ- ಆ ಥೀಮ್ನ ಯೂಸ್ ಮಾಡಿದೀವಿ ಸರ್.
ಎಷ್ಟು ಆ ಥರ ಆ ಥರದ
ಸರ್, ಅದು ಮೇಯ್ನ್, ಅದು ಒಂದು ಆರು ಏಳು ಥರ ಬರುತ್ತೆ ಸರ್. ಇದೇ ಒಂದು ಥೀಮ್ನ ಆರು ಏಳು ಥರ ಯೂಸ್ ಮಾಡಿದ್ದೀವಿ. And every every scene sir, ನಿಮಗೆ it will be it will be completely hooked on to the musically. ತುಂಬ ಚೆನ್ನಾಗಿ ಟ್ರೀಟ್ ಆಗಿದೆ ಸರ್.
ಲೈವ್ ಇನ್ಸ್ಟ್ರೂಮೆಂಟ್ಸ್ ಏನಾದ್ರು ಹಾಕೋದು?
ಖಂಡಿತ ಸರ್, ಲೈವಲ್ಲಿ ನಾವು ಗಿಟಾರ್ ಇನ್ಸ್ಟ್ರೂಮೆಂಟ್ನ ತುಂಬ ಎಕ್ಸ್ಟೆನ್ಸಿವ್ ಆಗಿ ಯೂಸ್ ಮಾಡಿದ್ದೀವಿ. ಕ್ರವೆನ್ ಸ್ಟ್ರಾಟ್ಫೈಲ್ ಅಂತ, ವಿಕ್ಕಿ ಅಂತ ನಮ್ಮ ತುಂಬ ಪ್ರೀತಿಯ ಗೆಳೆಯ, ಅವ್ರು ಬರಬೇಕಿತ್ತು, ಬಂದ್ ಮೋಸ್ಟ್ಲಿ ಇವತ್ತು ಕಾರಣಾಂತರದಿಂದ ಅವ್ರಿಗೆ ಆಗಿಲ್ಲ. ಅವರು ಡಾರ್ಜಿಲಿಂಗ್ ಅವರು. ನಾವೆಲ್ಲ ಅದೇ ಅಗೇನ್ ಬ್ಯಾಂಡ್ ಮೇಟ್ಸ್, ನಾವೆಲ್ಲ ಒಟ್ಟಿಗೆ ಲೈವ್ ನುಡಿಸ್ತಿದ್ವಿ, ಲೈವಲ್ಲಿ ಮಾಡಿ ಪ್ರೋಗ್ರಾಮ್ಸ್ ಮಾಡ್ತಿದ್ವಿ. ಆ್ಯಂಡ್ ನನ್ನ ಪ್ರೀತಿಯ ಗೆಳೆಯ ಆಚೆ ನಿಂತಿದ್ದಾರೆ ಪಾಪ, ಅವ್ರು ಒಳಗೆ ಕೂತಿದ್ರು, ರಾಹುಲ್ ಶಿವಕುಮಾರ್ ಅಂತ. ಅವರು ರಿದಮ್ ಸೆಕ್ಷನ್ ಎಲ್ಲ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ.
ರಾಹುಲ್
ರಾಹುಲ್.
ಡೈಲಾಗೋ ಡೈಲಾಗು ಡೈಲಾಕಿಂಗ್ ಅಂತಾನೆ ಹೇಳ್ಬೋದು. ಈ ಸಿನಿಮಾನಲ್ಲಿ ಅಲೆಕ್ಸ್ ಚಟ್ವಾ ಅನ್ನೋ ಒಂದು ಪಾತ್ರ ಮಾಡ್ತಿದ್ದಾರೆ. ಸೊ ಚಟ್ವಾ ಅನ್ನೋದು ಅಡುಗೆ ಮನೆಯಲ್ಲಿ ನಾವು ದೋಸೆ ಮಗ್ಚಾಕೋಕೆ ಯೂಸ್ ಮಾಡೋ ಅಂಥದ್ದನ್ನ ಮಗ್ಚಾಕೋ ಕೈ ಅಂತ ಹೇಳ್ತೀವಲ್ಲ, ಅಲ್ಲಿ ಕೂರ್ಗಲ್ಲಿ ಅದನ್ನ ಚಟ್ವಾ ಅಂತ ಹೇಳ್ತಾರಂತೆ. ಸೊ ಅಲೆಕ್ಸ್ ಚಟ್ವಾ ಆಗಿ ಎಷ್ಟು ಖುಷಿ ತಂದಿದೆ ಪಾತ್ರ ಸುಧಿ ಸರ್?
ಎಲ್ಲರಿಗೂ ನಮಸ್ಕಾರ. ಅಂದರೆ ಹೇಳ್ತೀನಿ, ಅಂದರೆ ಗೊತ್ತಿಲ್ಲ, ಈ ನನ್ನ ಮುಂದಿನ ಮಾತುಗಳು ಯಾರು ಹೃದಯಕ್ಕೆ ಹಾನಿ ತರುತ್ತೋ ನನಗನ್ಸಿದ್ದು ಹೇಳ್ತೀನಿ, ನಾನು ಸಿನಿಮಾ ನೋಡೋ ರೀತಿಯಲ್ಲಿ ಹೇಳ್ತೀನಿ. ಸಿನಿಮಾ ಫನ್ನಿಗೆ ಮಾಡಬೇಕು, ಈ ಹಾರ್ಟ್ ಆಪ್ರೇಷನ್ ಮಾಡೋ ಥರ ಎಲ್ಲ ಮಾಡಬಾರ್ದು.
ಖುಷಿಗೆ ಮಾಡಬೇಕು, ಯಾವಾಗೂ ಪಾಸಿಟಿವ್ ನೋಡಬೇಕು. ಈಗ ನನ್ನ ಕಣ್ಣಿಗೆ ಏಟ್ ಬಿದ್ದು ನಲ್ವತ್ತು ಹೊಲಿಗೆ ಹಾಕೊಂಡ ಯಾರೋ ಇವು ಗುರು ಅಂತ ನಾನು ಹೇಳ್ತೀನಿ ಗೊತ್ತಾ, ಕಣ್ಣು ಉಳ್ದೈತಲ್ಲ ಅದೇ ಖುಷಿ ಅಂತ. ರಿಪ್ಸ್ ಮುರಿದೋಗಿತ್ತು ಮೊನ್ನೆ ಒಂದು ಸ್ವಲ್ಪ ಒಂದು ನಾಲ್ಕೈದು ತಿಂಗಳಿಂದ, ಪರವಾಗಿಲ್ಲ ಹೋಗಿ ಎರಡು ತಾನೆ ಇನ್ನೂ ನಾಲ್ಕೈತಲ್ಲ ಅಂತ ಹಿಂಗೆ ಸಿನಿಮಾ ತೊಗೋಬೇಕು. ಆ್ಯಂಡ್ ಆಮೇಲೆ ಶೌರ್ಯ ಸರ್ ಹೇಳ್ದಂಗೆ, ಅಂದರೆ ಪಾಪ ನೀವೆಲ್ಲ ತುಂಬ ಎಮೋಷ್ನಲ್ ಆಗಿ ಹೇಳಿದ್ದೀರಿ. ಯಾವುದು ಸಿನಿಮಾ ಎಮೋಷ್ನಲ್ ಆಗಿ ಹಂಗೆ ಅಷ್ಟು ಸೀರಿಯಸ್ ಆಗಿ ತೊಗೊಂಡು ಮಾಡಬಾರ್ದು, ಖುಷಿಯಾಗಿ ಕೆಲಸ ಮಾಡಬೇಕು. ಶೌರ್ಯ ಸರ್ ನೋವು ಕಾಣಿಸ್ತಿತ್ತು ನನಗೆ, ಅಂದರೆ ಮನೆಯವ್ರು ಹೆಂಗೆ ಕೂಳೆ ಕೊಟ್ಟವ್ರೆ ಅಂತ. Because ಅವ್ರವ್ರ ಹೆಂಡ್ತಿ ಹೊಡೆಯೋ ಸೌಟಿನ ತೂಕ ಅವ್ರವ್ರ ಗಂಡನ ಮೂಳೆಗೆ ಗೊತ್ತಿರುತ್ತೆ. ನಿನಗಿದು ಬೇಕಿತ್ತ ಅಂತ.
ನೀವು ಸುಮ್ಮನೆ ಹಾಕೊಡ್ಬೇಡಿ, ಆಮೇಲೆ ಹಂಗೆಲ್ಲ ಏನೂ ಇಲ್ಲ.
ಇಲ್ಲ ಇಲ್ಲ ಹೇಳ್ತೀನಿ, ಯಾಕೆ ಹೇಳಕ್ಕೆ ಬಂದೆ ನಾನು ಕಂಪ್ಲೀಟ್ ಮಾಡೋಕೆ ಬಿಟ್ಟರೆ ಫ್ಲೋಲ್ಲಿ ಹೇಳ್ತೀನಿ, ಮಧ್ಯದಲ್ಲಿ ಮಾತಾಡಿದ್ರೆ ಓಕೆ. ಏನಾಗುತ್ತೆ ಗೊತ್ತಾ, ಅಂದರೆ ಈಗ ಈ I five ಅಂತ ಏನು ಟೀಮ್ ಇದೆ, ಇಲ್ಲಿ ಕಾಣ್ತಾ ಇರೋ ಐದು ಜನಕ್ಕೆ ಚಪ್ಪಾಳೆ ಬೀಳ್ತಿದೆ. ಆ್ಯಕ್ಚುಲಿ ಕಾಣದೇ ಇರೋ ಇನ್ನು ಐದು ಸಿಂಹಗಳಿದೆ, ಅವಕ್ಕೆ ಚಪ್ಪಾಳೆ ಬೀಳ್ಬೇಕಾಗಿರೋದು ಯಾರು ಗೊತ್ತಾ, ಅವ್ರವ್ರ ಹೆಂಡ್ತಿರೋ. ನಿಜವಾಗ್ಲೂ ಅಮ್ಮ ನೀವು ಯಾರೋ ಗೊತ್ತಿಲ್ಲ, ನಾನು ನೋಡಿಲ್ಲ, ಬಟ್ ಹೇಳ್ತೀನಿ ಕೇಳಿ, ಮನೆಗಳಲ್ಲಿ ಚಾನಲ್ ಚೇಂಜ್ ಮಾಡೋಕ್ಕೆ ಹೆಂಡ್ತಿ ಬಿಡಲ್ಲ. ನಿಮ್ಮ ಗಂಡದಿರು ಕೆಲಸ ಗಿಲ್ಸ ಬದುಕೆಲ್ಲ ಚೇಂಜ್ ಮಾಡಿದ್ರು, ನೀವು ಆ ಸಹನೆಯಿಂದ ಅವ್ರು ಪ್ರೋತ್ಸಾಹ ನೀಡಿದ್ದೀರಿ, ಅದಕ್ಕೆ ಮೊದಲು ನಿಮಗೆ ಚಪ್ಪಾಳೆ ಬೀಳಬೇಕು. ಇವ್ರುಗಳಲ್ಲಿ ಎಲ್ಲರೂ ನೆಮ್ಮದಿಯಾಗಿ ಎಲ್ರಿಗೂ ಮಾತ್ರೆ ಕೊಟ್ಕೊಂಡು ಸುಂದರವಾದ ಬದುಕು ಮಾಡ್ತಿದ್ರು. ಸಿನಿಮಾಗೆ ಬಂದು ಇವರೇ ಮಾತ್ರೆ ನುಂಗಂಗೆ ಆಗೋಯ್ತು, ನಿದ್ದೆ ಬರ್ತಿಲ್ಲ, ಲೋ ಬಿ ಪಿ. Because ತುಂಬ ಹೊಸಬ್ರು ಇವರು, ನಾನು ನೋಡಿದ್ದೀನಿ, ಅವ್ರ ಜೊತೆ ನಿಂತು ಕೆಲಸ ಮಾಡಿದ್ದೀನಿ, ತುಂಬ ಡಿಸಿಪ್ಲಿನ್ಡ್ ಟೀಮ್ ಇದು. ನೋಡಿ ಇವರೇ ಹೇಳ್ದಂಗೆ ಅದೇನೋ ಹೆಲ್ತ್ ಇನ್ಶೂರೆನ್ಸ್ ಎಲ್ಲ ಮಾಡಿಸೋರಂತೆ, ನಾನೇ ನನ್ನ ಜೀವನದಲ್ಲಿ ಮಾಡಿಸಿಲ್ಲ. ದಿನಾ ಬೆಳಗ್ಗೆ ಫೈಟು, ನಿನ್ನೆ ರಾತ್ರಿ ಒಬ್ರು ಹೊಡೆದವ್ರೆ ಉಸಿರಾಡೋಕ್ಕಾಗ್ತಿಲ್ಲ, ಈ ಥರದ್ದಿದೆ. ನಾನು ಒಂದಿನ ಅದ್ರ ಯೋಚನೆನೂ ಮಾಡಿಲ್ಲ, ನಿಮ್ಗೆ ಅಷ್ಟು ಕಾಳಜಿ ಇದೆ. ಆ ಥರದ್ದೊಂದು ಟೀಮು, ಈ ಥರದ್ದೊಂದು ಟೀಮು. ಇಲ್ಲಿ ಇವ್ರಿಗೆ ಏನು ಸಮಸ್ಯೆ ಆಗಿತ್ತು ಅಂದರೆ, ಅಲ್ಲಿ ನಮ್ಮವ್ರಿಗೂ ಒಂದು ಒಂದು ನಮ್ಮಲ್ಲಿ ಏನು ಗೊತ್ತಾ, ಒಳ್ಳೆಯವರು ಅಂತಿದ್ದಂಗೆ ಅದು ಒಂಥರ ಆಗ್ಬಿಡುತ್ತೆ. ಈ ಮಣ್ಣುಳಗಳೆಲ್ಲ ಎಡೆ ಇಟ್ಬಿಡ್ತವೆ ಸೆಟ್ಟಲ್ಲಿ, ಸುಮ್ಮನೆ ಮಣ್ಣುಳಗಳು ಹೊಸಬ್ರು ಅಂತಿದ್ದಂಗೆ ಎಡೆ ಹತ್ತಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತು ಬುಸ್ ಅಂತ, ಇವರು ಸಾರ್ ಆವಂತ ಯಾವಾಗ ಮಣ್ಣುಳ ತುಳಿರಯ್ಯ ಅಂತ. ಆ ಥರದ ಪರಿಸ್ಥಿತಿಲಿ ಪಾಪ ಕೆಲಸ ಮಾಡಿದ್ರು. ನಾನು ನೋಡಿದ್ದೀನಿ ಸರ್ ನಿಮ್ಗಳ ಕಷ್ಟ ಇದೆಲ್ಲ. ಮೇಯ್ನು ಅದೇ ಆ ಮನೆಯವ್ರಿಗೆ ನಾನು thanks ಹೇಳಬೇಕು. ಯಾರು ಅಂತ ಅಂದ್ರೆ ಯೋಚನೆ ಮಾಡಬೇಡಿ, because ಏನೋ ನೆಮ್ಮದಿಯಾಗಿ ಮಾಡ್ಕೊಂಡಿದ್ರು ನಮ್ಮ ಮಕ್ಕಳು, ಇದು ಬೇಕಿತ್ತ ಅಂತ. ಅದು ಫಸ್ಟ್ ಹಂಗೆ ಅನ್ಸೋದು. ನಾನು ಬದುಕಲ್ಲಿ ತುಂಬ ಮೇಲೆ ಕೆಳಗೆ ಸೋಲು ಗೆಲುವು ಬೇಜಾನ್ ಎಡವಟ್ಟುಗಳು ಮಾಡ್ಕೊಂಡಿದ್ದೀನಿ. ಆಗ ಹಂಗೆ ಹೇಳೋದು, ಈ ಸಂಬಂಧಿಕರೆಲ್ಲ ಅವ್ರು ಇರೋದೇ ಅದಕ್ಕೆ, ಅವ್ರು ಹೇಳ್ತಾ ಇರಬೇಕು ಹಂಗೆ, ಇವ್ರಿಗೆ ಇವೆಲ್ಲ ಬೇಕಿತ್ತ ಅಂತ ಫಸ್ಟ್ ಅಂತಾರೆ. ಸೂಪರಾಗಿ ಆಗ್ಬಿಡಿ. ಆಮೇಲೆ ನಂಗೆ ಗೊತ್ತಿತ್ತು ಅವ್ನು ಸೋಲು ಒಪ್ಕೊಳ್ಳಲ್ಲ, ಅವನೊಳಗೊಂದು ಹಠ ಇತ್ತು, ನಮ್ಗೆ ಅದು ಕಾಣ್ತಿತ್ತು ಅಂತ. ಹಾಗೆ ಇನ್ನು ಸ್ವಲ್ಪ ದಿನದಲ್ಲಿ ನಿಮಗೆಲ್ಲ ಒಳ್ಳೇದಾಗುತ್ತೆ ಸರ್. ಸೊ ತುಂಬ ಆರಾಮಾಗಿ ಕೆಲಸಗಳು ಮಾಡಿ. ಆ್ಯಂಡ್ thank you, ನಾನು ನಾನು ಮಾಡ್ದಿರೋಂಥದ್ದು ಒಂದು ಪಾತ್ರ ಕೊಟ್ಟಿದ್ದೀರಿ ಸೂರ್ಯ ಸರ್. ಗೊತ್ತಿಲ್ಲ ಅದು ಹೆಂಗೆ ಮಾಡಿದ್ದೀನೋ, ಅದು ನಿಮ್ಮದು ಕೊಡಗು ಭಾಷೆ, ನಾನು ಫಸ್ಟ್ ಟೈಮ್ ಕೇಳಿದ್ದು. ಒಂದು ನಿಮಿಷ. ಹಾಂ.
ಸರಿ ಅಣ್ಣ, ನಿಮ್ಮ ಫ್ಲೋ ಕಟ್ ಮಾಡ್ತಾ ಇದ್ದೀನಿ. ಕಾಕ್ರೋಚ್ ಸುಧಿ ನನ್ನ ಬಗ್ಗೆ ಹೇಳಬೇಕಾಗಿತ್ತು, ಅದೇ ಮಾಡೋಕ್ಕಾಗ್ದ, I mean ಇದುವರೆಗೂ ಮಾಡದೇ ರೋಲ್ ಮಾಡಿದ್ದಾರೆ ಅಂತ. ಆ್ಯಂಡ್ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ I think ನಮ್ಮ ಸಿನಿಮಾದಲ್ಲಿ ಅವರು three and half minutes without cut, ಅಂದರೆ ಸಿಂಗಲ್ ಟೇಕಲ್ಲಿ ಒಂದು ಸೀನ್ ಮಾಡಿದ್ದಾರೆ. ಆ್ಯಂಡ್ ಅವರು ಅವ್ರಿಗೆ ಕಥೆ ಹೇಳುವಾಗ ನೀವು ಅದೆಲ್ಲ ಹೇಳ್ಬೇಡಿ ಸರ್, ನೀವು ಬೆಳಿಗ್ಗೆ ಬಂದಾಗ ನನಗೆ ಹೇಳಿ ಸೆಟ್ಟಿಗೆ ಬಂದಾಗ ಅಂತ. ನನಗೆ ಭಯ ಇತ್ತು, ತ್ರೀ ಆ್ಯಂಡ್ ಹಾಫ್ ಮಿನಿಟ್ಸ್ ಮಾಡ್ತಾರೆ ಅವರು ಸಿಂಗಲ್ ಟೇಕಲ್ಲಿ ಅಂತ. ಒಂದೇ ಸತಿ ಹೇಳಿದ್ದು ಸರ್ ಮಾಡೋಣ ಅಂತಂದ್ರು, ನನಗಾಗಲೂ ಭಯ ಇತ್ತು. Then camera on ಮಾಡಿದ್ಮೇಲೆ ಸಿಂಗಲ್ ಟೇಕಲ್ಲಿ has done it and without cut. ಅದನ್ನ ನೀವು ಸಿನಿಮಾ ನೋಡೋಕ್ಕೆ ಸಿಗುತ್ತೆ. Thank you so much ಅಣ್ಣ ಅದನ್ನು ಮಾಡಿದ್ದಕ್ಕೆ.
ಅಣ್ಣ, ಒಂದ್ ನಿಮಿಷ.
ಆ ಸೀನ್ ಮಾತ್ರ ಒಂದು ಫುಲ್ ಮೀಲ್ಸ್ ಇದ್ದಂಗೆ ಇರುತ್ತೆ. ದಯವಿಟ್ಟು ಅದು ಎಂಜಾಯ್ ಮಾಡಿ, ಥಿಯೇಟ್ರಲ್ಲಿ ಮಿಸ್ ಮಾಡ್ಕೊಂಬೇಡಿ ಅದನ್ನು. S.
Thank you sir. ಅಂದರೆ ಗೊತ್ತಿಲ್ಲ ನನಗೆ, ನಾನು ಯಾವಾಗಲೂ ಒಂದೇ ಹೇಳೋದು, ನಾನು ಸುಮ್ಮನೆ ಖಾಲಿ ಬಾಟ್ಲು ಥರ ಹೋಗ್ತೀನಿ, ಏನು ಬೇಕು ಅದನ್ನು ತುಂಬೋದು ನೀವು ಅಂತ. ಆಗಲೇ ಶೌರ್ಯ ಸರ್ ಹೇಳ್ದಂಗೆ ಅದೇನೋ ರಸ ಸಾಂಬಾರು ಸೇರುವ ಬಗ್ಗೆ ಎಲ್ಲ ಹೇಳಿದ್ರು. ನನಗೆ ಈ ರಸ ಸೇರುವ ಸಾಂಬಾರೆಲ್ಲ ಗೊತ್ತಿಲ್ಲ. ಡೈರೆಕ್ಟ್ರ್ ಏನು ಹೇಳ್ತಾರೆ, ಅವ್ರು ಏನು ಬಯಸ್ತಿದ್ದಾರೆ ಅಂತ ಮಾತ್ರ ಗೊತ್ತಿರುತ್ತೆ. ತಪ್ಪಿದ್ರೆ ಕ್ಷಮಿಸಿ, ನಂಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದೆಲ್ಲ ಇವ್ರು ಹೇಳಿದ್ದೆಲ್ಲ. ಡೈರೆಕ್ಟ್ರು ನೋಡ್ತೀನಿ, ಅವರು ಹೇಳುವಾಗ ಗೊತ್ತಾಗುತ್ತೆ ನನಗೆ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಏನು ಹೇಳ್ತಿದ್ದಾರೆ ಅಂತ. ಬಟ್ ನನಗೆ ಆ ಕೊಡಗು ಭಾಷೆ ಫಸ್ಟ್ ಟೈಮ್ ಕೇಳಿದ್ದು ಮತ್ತು ಮಾಡಿದ್ದು. ಬಟ್ ನಾನು ಅವ್ರಿಗೆ ಅದನ್ನೇ ಹೇಳಿದೆ, ಅವರೆಲ್ಲ ರಾತ್ರಿ ಬೆಳಗ್ಗೆ ಟೆನ್ಷನ್ ಆದರೆ ಎರಡೂವರೆಲ್ಲಿ ಬಂದಿದ್ರು ನನ್ನ ರೂಮ್ಗೆ, ಅಣ್ಣ ನೀನು ಹೋಗಿ ಮಲ್ಕೋ, ನನಗೂ ಮಲ್ಗಕ್ಕೆ ಬಿಡು, ಬೆಳಗ್ಗೆ ಬರ್ತೀನಿ, ಮಾಡಿಲ್ಲ ಅಂದರೆ ಅವಾಗ ಸಂಬಳ ಕಟ್ ಮಾಡ್ಕೊಬಿಡಿ ನಂದು ಅಂತ. ಅವತ್ತಿಂದು ಒಂದೇ short, may be first take ಒಂದೇ ಶಾರ್ಟ್ ಅದು. ಒಂದ್ಸರಿ ನೋಡಿದ್ದೆ, ಮಾಡ್ತೀನಿ ಬಿಡಿ ಸರ್ ಅಂತ. ಖುಷಿ ಆಯಿತು. ಅದು ಇಡೀ ಸೆಟ್ ಚಪ್ಪಾಳೆ ಹೊಡೆದ್ರು ಅವತ್ತು. Thank you ಇಡೀ team, thank you. And Prasanna sir, Satya sir, thank you. ನೀವೆಲ್ಲ ಯಾವುದೋ ಫೀಲ್ಡ್ನವರು ಇದನ್ನು ನಂಬ್ಕೊಂಬಂದಿದ್ದೀರಿ, ನಿಮ್ಗೆ ಖಂಡಿತ ಒಳ್ಳೇದಾಗುತ್ತೆ. ಅಂದರೆ ಅವ್ರ ಪಾಪ ಹೇಳ್ಕೊಳಕ್ಕಾಗ್ದಿರೋಷ್ಟು ಕಷ್ಟ ಅನುಭವಿಸಿದ್ದಾರೆ ಇದರಲ್ಲಿ, ನನಗೆ ಗೊತ್ತು, ಸಿಕ್ಕಾಪಟ್ಟೆ ಅನುಭವಿಸಿದ್ದಾರೆ. ಪರವಾಗಿಲ್ಲ, ಈ ಸಿನಿಮಾ ಗೆದ್ಮೇಲೆ ನಾನೇ ಒಂದಷ್ಟು ಹೇಳ್ಕೊಟ್ಟಿದ್ದೀನಿ, ನೆಕ್ಸ್ಟ್ ನೀವೇನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ. ನನ್ನಿಂದ ತೊಂದರೆ ಆಗಿಲ್ಲ ಅನ್ಸುತ್ತೆ ಅವತ್ತು.
ಇಲ್ಲ ಅಣ್ಣ, ಒಂದ್ ಪೈಸಾ ತೊಂದ್ರೆ.
Thank you, thank you.
Super. ಸಿಂಹಿಣಿಯರ
ಅದೇ ಹೌದು ಹೌದು. ಅಂದರೆ ಅಲೆಕ್ಸ್ ಚಟ್ವಾ ಅಂತ ಒಂದು ಕ್ಯಾರೆಕ್ಟರ್ ಅಣ್ಣ ಇದರಲ್ಲಿ. ನಾನು ಅದಕ್ಕೆ ಹೇಳಿದೆ, ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿರೋದಿತ್ತು, ಒಂದು ಮಗ್ಚಿ ತಿರುಗಿಸಿ ಹಾಕಿದ್ದೆ, ಅದು ಬ್ಯೂಟಿಫುಲ್ ಆಗಿತ್ತು, ಹಾಕ್ಬಿಡಿ ಸಾರ್, ಒಂದು ಬೇರೆ ಥರ ವರ್ಕ್ ಆಗುತ್ತೆ ಅಂತ. ಏನೋ ಬೇಡ ಥಿಯೇಟ್ರಲ್ಲಿ ಇರಲಿ ಅಂತ ಅಂದರು. ಚೆನ್ನಾಗಿದೆ ಅಣ್ಣ, ಚೆನ್ನಾಗಿ ಮಾಡಿಸಿದ್ದಾರೆ. Thank you.
Okay,
ಎಲ್ರಿಗೂ ನಮಸ್ಕಾರ. ಆಮ್, ಪೊನ್ನೆ ಅಂತ ನನ್ನ ಪಾತ್ರದ ಹೆಸರು. ಈ ಪಾತ್ರ ಅಂದರೆ ನಂಗೆ ತುಂಬ ಇಷ್ಟ. ಆಮ್, ನಾನೇನು ಹೇಳೋದಿಲ್ಲ ಪಾತ್ರ ಬಗ್ಗೆ, ತುಂಬ ಸತಿ ಅದನ್ನೇ ಹೇಳ್ತಾ ಇದ್ದೀನಿ.
ಏ ಯಾರೋ ಇವರು
ಪೊನ್ನೆ ಅನ್ನೋ ಪಾತ್ರ ನನಗೆ ನನಗೆ ತುಂಬ ಹಿಡಿಸಿ, ನಾನು ತುಂಬ ಹಾರ್ಡ್ ವರ್ಕ್ ಮಾಡಿ, ಹಾರ್ಡ್ ವರ್ಕ್ ಅಂತಲೇ ಅನಿಸ್ಲಿಲ್ಲ.
ಬರ್ತಾನೋ ಹೋಗ್ತಾನ.
ಬೆಟ್ಟ ಗುಡ್ಡ ಹತ್ತಕ್ಕೆ ಹೇಳಿದರು ಬಿಸಿಲಲ್ಲಿ, ಬಟ್ ಅದು ಬಿಟ್ಟರೆ ಬಟ್ ಬಟ್ ಅದು ಬಿಟ್ಟರೆ ನನಗೆ ಪಾತ್ರನ ಅಭಿನಯಿಸೋಕ್ಕೆ ತುಂಬ ನಾನು ಇಷ್ಟಪಟ್ಟು ಮಾಡಿರುವಂಥ ಪಾತ್ರ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. Thank you.
Thank you ma'am. ಇನ್ನು ಸಿನಿಮಾ ಬಗ್ಗೆ ನಿಮ್ಗೆ ಏನು ಅನಿಸ್ತು?
ನಮಸ್ತೆ ಎಲ್ಲರಿಗೂ. ಮಾತಾಡಲಿಕ್ಕೆ ಏನಿಲ್ಲ ನಂದು. ಅವ್ರು ಬಂದರು, ನಮ್ಮ ಫ್ರೆಂಡ್ಸು ಸಿನಿಮಾ ಮಾಡೋಣ ಅಂತ ಹೇಳಿದ್ರು, ನನಗೆ ಪ್ರೋತ್ಸಾಹ ಬೇಕು ಅಂತ ಹೇಳಿದ್ರು. ನನ್ನಿಂದ ಏನಾಗುತ್ತೆ ಅವ್ರಿಗೆ ಮಾಡಿಕೊಟ್ಟೆ. ಈಗ ಈ- ಈ ಇಲ್ಲಿಗೆ ಬಂದು ತಲುಪಿದೆ. ಇನ್ನು ಸಿನಿಮಾ ಇನ್ನು ಮುಂದಕ್ಕೆ ಚೆನ್ನಾಗಾಗಲಿ ಅಂತ ಪ್ರಾರ್ಥಿಸ್ತೀನಿ ಅಷ್ಟೇ. Thank you.
ಒಂದ್ ಸುಳ್ಳು ಹೇಳಿದ್ರು, ತಮ್ಮಂದ್ರಾಗಿದ್ರು ಫ್ರೆಂಡ್ಸ್ ಆಗ್ಬಿಟ್ಟವ್ರೆ.
ಏನಾದ್ರೂ ಆಗಲಿ, ಒಟ್ಟರೆ ಫ್ರೆಂಡ್ಸು ಅಥವಾ ತಮ್ಮಂದರು. Thank you.
ನಿಮ್ಮ ಕಾಂಟ್ರಿಬ್ಯೂಷನ್ ಏನು ಸರ್?
ನಂದು ಏನಿಲ್ಲ ಸರ್, ಒಂದು ಅಳಿಲು ಸೇವೆ ಅಷ್ಟೇ
ಅಂದರೆ ಅದೇ ಏನು?
ಏನು?
ಸರ್. ಅಡಿಷನ್ ನನ್ನ ಮನೇಲಿ ಮಾಡಿದ್ದು.
ಸರ್, ಅದು ನಾನು ಹೇಳ್ಬೇಕು, ನಾನು ಹೇಳಿದ್ರೆ ಚೆನ್ನಾಗಿರುತ್ತೆ.
ಈಗ ಅವ್ರು ಕೇಳಿದಕ್ಕೆ ನಾನು ಪ್ರಶ್ನೆ ಕೇಳಿದ್ರೆ ಆನ್ಸರ್ ಮಾಡಬೇಕಾ?
ಹೇಳಿ.
ಅದೇ ಸರ್, ಅವ್ರಿಗೆ ಏನೇನು ಅನುಕೂಲ ಬೇಕಾದ್ರೆ ನಾನು ಮಾಡಿಕೊಟ್ಟಿದ್ದೀನಿ, ನನ್ನ ನನ್ನ ಕೈಯಲ್ಲಿ ಆಗೋದು.
ಇಲ್ಲ, ಅದರಲ್ಲಿ ಸ್ಪೆಷಾಲಿಟೀಸ್ ಏನು?
ಸ್ಪೆಷಾಲಿಟಿ ಏನಂತ ಹೇಳಿ ಸರ್ ನಾನು?
ಆಡಿಷನ್ ಮಾಡಿದ್ದು ಅವ್ರ ಮನೆ.
Actually I I can tell about that more sir.
ಹೇಳಿ ಹೇಳಿ.
ನಾನು ಒಂದು ನಿಮಿಷ ಅಣ್ಣ, ಒಂದು ನಿಮಿಷ. ಇವತ್ತೇನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ವಾ, ಅದಕ್ಕೆ ಓಂಕಾರ ಹಾಕಿದೆ ದೇವಯ್ಯಣ್ಣ. ಈ ಸಿನಿಮಾ ಮಾಡೋಕ್ಕೆ ಮುಂಚೆ ಒಂದು ಸಣ್ಣ ಕ್ಯಾಮ್ರಾದಲ್ಲಿ ವಿತೌಟ್ ಲೈಟ್ ಒಂದು ಸಣ್ಣ ಟೀಸರ್ ಮಾಡೋಣ ಅಂತ ಹೋದ್ವಿ. ಅಂದರೆ ಅದ್ರದ್ದು ಟ್ರೈಲರ್ ಶೂಟ್ ಮಾಡ್ಕೊಂಡು ಬಂದಿದ್ವಿ. ಅದಾದ್ಮೇಲೆ ತೋರಿಸಿದ್ಮೇಲೆ ನಮ್ಮ ಸತ್ಯ ಸರ್ ಇವರೆಲ್ಲ ಮುಂದೆ ಬಂದು ನಮಗೆ ಪ್ರೊಡ್ಯೂಸ್ ಮಾಡೋಕ್ಕೆ ಮುಂದೆ ಬಂದಿದ್ದು. ಅದನ್ನು ಶೂಟ್ ಮಾಡುವಾಗ ಎಲ್ಲ ರೀತಿ ಸಹಕಾರ ಮಾಡಿದ್ದು ದೇವಯ್ಯಣ್ಣ. ಅದಾದಮೇಲೆ ಈಗ ಕೊನೆ ಹಂತದಲ್ಲಿದ್ದೀವಿ ನಾವು. ನಮಗೆ ಏಸ್ ಟ್ವೆಂಟಿ ಟು ಪ್ರೊಡಕ್ಷನ್ಸ್ ಯಾರು ಬರ್ತಾ ಇದ್ದಾರಲ್ವ, ಅದಕ್ಕೂ ದೇವಯ್ಯಣ್ಣನ ಮೂಲಕನೇ ಕಾರಣ. ಅವ್ರು ಕರ್ಕೊಂಡು ಬಂದು ಅವ್ರಿಗೆ ಸಿನಿಮಾ ತೋರಿಸಿದ್ರು. ಸಿನಿಮಾ ತೋರಿಸಿದ್ಮೇಲೆ ಅವ್ರಿಗೆ ತುಂಬ ಭರವಸೆ ಬಂತು. S twenty two production Pavindra ಮುತ್ತಪ್ಪಣ್ಣಂಗೆ ಅವ್ರು ನಮ್ಗೆ ನಿಂತ್ಕೊಂಡು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಬಂದರು. ಸೊ ದೇವಣ್ಣ ಇಲ್ಲದೆ ಇದ್ದಿದ್ರೆ I think ಶುರುನೂ ಆಗ್ತಿರ್ಲಿಲ್ಲ, ಮುಕ್ತಾಯನೂ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ ನನಗೆ. Thank you so much.
ನೋಡಿ, ಅವ್ರು ಎಷ್ಟು ಸಿಂಪಲ್ ಆಗಿ ನಾನೇನು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ.
ಅದು
ಅಂತ ವಿಶೇಷತೆಗಳೇನಿದೆ ಎಲ್ಲದರಲ್ಲಿ?
ಎಸ್, ಆ ಇನ್ಸ್ಟ್ರೂಮೆಂಟ್ಸ್ ಎಸ್ಪೆಷಲಿ.
ಮುತ್ತನ್ ಕ್ಯಾರೆಕ್ಟರ್ ಅವರೇ ಕೊಟ್ಟಿದ್ದು.
ಆ್ಯಂಡ್ ಇನ್ನೇನು ಹೇಳೋಕ್ಕಾಗುತ್ತೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಫಸ್ಟ್ ಆಫ್ ಆಲ್ ಸರ್, ನಾನು ನನ್ನ ಬಗ್ಗೆ ಒಂದು ಹೇಳ್ಬಿಡ್ಲಾ? ನಾನು nineteen eighty one or eighty two ಅಲ್ಲಿ ಅಂಬರೀಷ್ ಜೊತೆ ಒಂದು ಫಿಲಿಮಲ್ಲಿ ಸಣ್ಣ ಪಾರ್ಟ್ ಮಾಡಿದೆ. ಅಲ್ಲಿಂದ ಕೃಷ್ಣ ನೀ ಲೇಟಾಗಿ ಬರೋ ಅಂತೇಳೋ ರಮೇ ರಮೇಶ್ ಅರವಿಂದ್ ಆ್ಯಂಡ್ ನಿಧಿ ಸುಬ್ಬಯ್ಯ, Neetu and Mohan producer and director. ಅದರಲ್ಲಿ ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಒಂದು ಪುಟ್ಟ ರೋಲ್ ಮಾಡಿದ್ದೀನಿ ಸರ್. ತುಂಬ ಒಂದು ಸಣ್ಣ ವಯಸ್ಸಿಂದ ಒಂದು ಮನಸ್ಸಲ್ಲಿ ತುಂಬ ಒಂದು ಗುರಿ ಇತ್ತು, ಕನ್ನಡ ಫಿಲಿಮ್ ಲ್ಯಾಂಡಲ್ಲಿ ಒಂದು ಒಳ್ಳೆ ವಿಲನ್ ಮಾಡಬೇಕು ಅಂತೇಳಿ. ಚಾನ್ಸ್ ಸಿಗಲಿಲ್ಲ. And A T Raghu is my ಚಿಕ್ಕಪ್ಪ, ಕಸಿನ್ ಚಿಕ್ಕಪ್ಪ.
ಆಪಾಡಂಡ ರಘು.
ಎಸ್, ಆ ಪಾತ್ರ ಎ ಟಿ ರಘು ನನ್ನ ತಂದೆ ಕಸಿನ್ ಬ್ರದರ್. Thank you.